T R P king ಅನ್ಸ್ಕೊಂಡಿರೋದು ನಮ್ಮ ನಿಮ್ಮೆಲ್ಲ ನೆಚ್ಚಿನ ಶೋ gicchi gili gili season three.
ಯಾಕಪ್ಪ ಅಂತ ಕೇಳಿದ್ರಾ?
ಅಲ್ಲಿ ನಮ್ಮ ಡ್ರೋನ್ ಪ್ರತಾಪ್ ಅವರಿದ್ದಾರೆ.
Gicchi Gili Gili season ತ್ರೀಗೆ ಕಾರ್ತಿಕ್ ಅವ್ರು ಬರ್ತಾರ ಬರಲ್ಲ ಅನ್ನೋದೊಂದು ಗ್ಯಾರಂಟಿ ಇಲ್ಲ.
ತೂಗೋಸ್ ಪ್ರತಾಪ್ಗೋಸ್ಕರ ಏನು ಆ ಶೋ ಇರೋದ ಹಂಗೆ ಹಿಂಗೆ ಅಂತ ಎಲ್ಲರ ಕಾಂಟ್ರಿಬ್ಯೂಷನು ಇದೆ guys. Actually Tukali
Welcome back to Prasanna Dhanush YouTube channel.
yes so guys, ಈಗ ಆಲ್ರೆಡಿ ನೀವು ತಮ್ಮನೇನಲ್ಲಿ ನೋಡಿರ್ತೀರ ಯಾವ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ ಅಂತ. ಸೊ ನಮ್ಮ ಕಾರ್ತಿಕ್ ಬಿಗ್ ಬಾಸ್ ಸೀಸನ್ ಹತ್ತರ ವಿನ್ನರ್ ಕಾರ್ತಿಕ್ ಅವರು ನಮ್ಮಮ್ಮ ಸೂಪರ್ ಸ್ಟಾರ್ ಶೋಗೆ ಬಂದಿದ್ದಾರೆ.
Yes, so yes ಸ್ನೇಹಿತರೆ, ಸೊ ನಮ್ಮಮ್ಮ ಸೂಪರ್ ಸ್ಟಾರ್ಗೆ ಕಾರ್ತಿಕ್ ಅವ್ರು ಬಂದಿದ್ದಾರೆ. ಅದನ್ನು ಕೂಡ ಒಂದು ಪ್ರೋಮೋದಲ್ಲಿ ಹಾಕಿ colors kannada ದವರು ರಿಲೀಸ್ ಮಾಡಿದ್ರು. ಸೊ ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಗಿಚ್ಚಿ ಗಿಲಿ ಸೀಸನ್ ತ್ರೀ ಕೂಡ ಬಂದಿದೆ. ಅದು ಎರಡೂ ಒಟ್ಟಿಗೆ ರಿಲೀಸ್ ಆಗಿದ್ದಂತಹ ಶೋ, ಸ್ಯಾಟರ್ಡೆ ಸಂಡೇ ಟೆಲಿಕಾಸ್ಟ್ ಕೂಡ ಆಯಿತು. ಸೊ ಅದನ್ನು ನೀವು ನೋಡಿರ್ತೀರ ಆಗಲೇ colors kannada ದಲ್ಲಿ. ಸೊ ಇನ್ನೊಂದೇನಪ್ಪ ಮಾಹಿತಿ ಅಂತಂದರೆ, ಸೊ ಗಿಚ್ಚಿ ಗಿಲಿಗಿಲಿ ಸೀಸನ್ ತ್ರೀಗೆ ಕಾರ್ತಿಕ್ ಅವ್ರು ಬರ್ತಾರ ಬರಲ್ಲ ಅನ್ನೋದೊಂದು ಗ್ಯಾರಂಟಿ ಇಲ್ಲ.
ಎಸ್,
ಬಟ್ ಯೂಟ್ಯೂಬಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋಸ್ ಎಲ್ಲ ವೀಡಿಯೋಸ್ ಆಗಲಿ ಹರಿದಾಡ್ತಿದೆ. ತುಕಾಲಿ ಸಂತೋಷ್ ಅವರು ಹಾಗೂ ಕಾರ್ತಿಕ್ ಅವರು ಎರಡೂ ಇಬ್ಬರು ತಪ್ಕೊಂಡು ಮಾತಾಡ್ತಿರೋದು. ಆ್ಯಂಡ್ ನೀನು ಇಲ್ಲೂ ಬೀನ್ ಬ್ಯಾಗ್ ಬಗ್ಗೆ ಮಾತಾಡ್ಕೊಂಡು ಅದೇ ಒಂದು ಫನಿ ಸ್ವಲ್ಪ ಮಾತಾಡೋದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಹಾಕಿದ್ದಾರೆ. ಅದನ್ನು ಕೂಡ ನೀವು ನೋಡ್ಬೋದು. ನೋಡಬೇಕು, ಇನ್ನೂ ಅಫಿಷಿಯಲಿ ಕನ್ಫರ್ಮ್ ಆಗಿಲ್ಲ ಅವರು ಗಿಚ್ಚಿ ಗಿಲಿ ಗಿಲಿಗೆ ಬರ್ತಾರೋ ಬರಲ್ವೋ ಆಸ್ ಅ ಗೆಸ್ಟ್ ಆಗಿ ಅಂತ. ಆ್ಯಂಡ್ ನಮ್ಮ ಕಾರ್ತಿಕ್ ಅವರು ಬಂದ ತಕ್ಷಣವೇ ಪ್ರೋಮೋದಲ್ಲಿ ಏನಂತ ಹೇಳಿದ್ರಪ್ಪ ಅಂತಂದರೆ, ಸೊ ನನ್ನ ತಾಯಿನೇ ನನಗೆ ಟ್ರೋಫಿ ಇದ್ದಂಗೆ. ಯಾಕಂದರೆ ಆ್ಯಂಕರ್ ಅವರು ಒಂದು ಮಾತು ಕೇಳ್ತಾರೆ, ಎಲ್ಲ ಕಾರ್ತಿಕ್ ಅವರೇ ನೀವು ಎಲ್ಲ ಕಡೆ ಹೋಗಿದ್ದ ಕಡೆ ನ್ಯೂಸ್ ಇದು ಇಂಟರ್ವ್ಯೂ ಕೊಡ್ಬೇಕಾರೆಲ್ಲ ಟ್ರೋಫಿ ಹಿಡ್ಕೊಂಡಿರ್ತೀರಾ, ಬಟ್ ನಮಗೆ ಯಾಕೆ ತಂದಿಲ್ಲ ಅಂತ ಕೇಳಿದಾಗ ನನ್ನ ತಾಯಿನೇ
ಆಂಜನೇಯನ್ ಬಾಲ್ ಅಂತಾರ, ಆಂಜನೇಯ ಬಾಲ ಹೆಂಗಿರುತ್ತೋ ಹಂಗೆ ಯಾವಾಗಲೂ ಇಟ್ಕೊಂಡು ಓಡಾಡ್ತಾ ಇರ್ತೀರ ಅನ್ನೋ ಥರ ಹೇಳಿದ್ರು ಅವರು.
ಹಾಗೆ. ಅದಕ್ಕೆ ಅವರು ಏನಂತ ಹೇಳಿದ್ರು ಅಂತಂದರೆ, ನನ್ನ ತಾಯಿನೇ ನನಗೆ ಟ್ರೋಫಿ ಇದ್ದಂಗೆ ಅಂತ. ಸೊ ಒಂದು ತಾಯಿ ಮಗನ ಬಾಂಧವ್ಯ ಏನಿರುತ್ತೋ ಅದೇ ಒಂದು ಗಿಚ್ಚ ನಮ್ಮಮ್ಮ ಸೂಪರ್ ಸ್ಟಾರ್ ಅಂದ್ರೆ ಅದನ್ನು.
Yes, mother sentiment.
so ತಾಯಿ ಮಗ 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 ಸೆಂಟಿಮೆಂಟ್, ಅದ್ರ ಬಗ್ಗೆನೇ ಒಂದು ಶೋ ಟಾಪಿಕ್ ಇಟ್ಕೊಂಡು ಒಂದು ಫನಿಗಳ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಫನ್ನಿಯಾಗಿ ಕಾರ್ಯಕ್ರಮ ಮೂಡಿ ಬರ್ಸ್ಲಿಕ್ಕೆ ಅದನ್ನು ಬಂದ್ಬಿಟ್ಟು ನಮ್ಮ ಸುಜನ್ ಲೋಕೇಶ್ ಪ್ರೊಡಕ್ಷನ್ ಅವರನ್ನೇ ನೋಡ್ಕೊತಾ ಇರೋದು ಇವಾಗ. ಸೊ ಸುಜನ್ ಲೋಕೇಶ್ ಅವರು ಇದ್ದರೆ ಫನ್ ಇದ್ದೇ ಇರುತ್ತೆ ಗುರು, ಅದು ಅಬ್ವಿಯಸ್ಲಿ ನಿಮ್ಮ ಕನ್ನಡ ಹೋಲ್ ಕನ್ನಡ ಜನರಿಗೆ ಗೊತ್ತು.
Yes,
so ಇವಾಗ ಸೊ ಪ್ರೆಸೆಂಟಲ್ಲಿ ಎರಡು ಶೋ ಕೂಡ ಬರ್ತಾ ಇದೆ. ಒಂದು ಸೆವೆನ್ ತರ್ಟಿಗೆ ಸ್ಟಾರ್ಟ್ ಆದರೆ ಇನ್ನೊಂದು nine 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 o'clock start ಆಗುತ್ತಲ್ಲ.
nine o'clock start ಆಗುತ್ತೆ.
So one and half hour shows ಇರುತ್ತೆ. ಒಂದು ಇದು ಬಂದರೆ ಅದಾದಮೇಲೆ ಅದು. ಸೊ ಇನ್ಮೇಲಂತೂ ಫುಲ್ಲು ಎಲ್ಲ ಕ
ಎಸ್, ವೀಕೆಂಡಲ್ಲಂತೂ ಮಸ್ತ್ ಮಜಾ ಮಾಡ್ಬೋದು ನೀವುಗಳು, ಆ ಥರ ಇರುತ್ತೆ.
ಹೌದು. ಸೊ ಸೆವೆನ್ ತರ್ಟಿಯಿಂದನೇ ಹಾಕೊಂಡು ಕುತ್ಕೊಂಡ್ಬಿಡ್ತೀರಾ colors kannada ಅಂತ ಗೊತ್ತಿದೆ.
ಎಸ್, ಆ್ಯಂಡ್ ಮೇನ್ ಇವಾಗ ಟಿ ಆರ್ ಪಿ ಕಿಂಗ್ ಅನ್ಸ್ಕೊಂಡಿರೋದು ನಮ್ಮ ನಿಮ್ಮೆಲ್ಲ ನೆಚ್ಚಿನ ಶೋ gicchi gili gili season three.
So ಯಾಕಪ್ಪ ಅಂತ ಕೇಳಿದ್ರಾ?
ಅಲ್ಲಿ ನಮ್ಮ ಡ್ರೋನ್ ಪ್ರತಾಪ್ ಅವರಿದ್ದಾರೆ, ಅದಕ್ಕೋಸ್ಕರ. ಎಸ್,
ಎಸ್, ನಮ್ಮ ಪ್ರತು ಅವರು ಆ ಶೋ ಅಲ್ಲಿ ಇರೋದಕ್ಕೆ ಎಷ್ಟು ಟಿ ಆರ್ ಪಿ ಅಂತಂದರೆ,
ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ತಪ್ಪು ತಪ್ಪು ಕಮೆಂಟ್ ಹಾಕ್ಬಿಡ್ರಿ ಎಲ್ಲರೂ, ಏನೋ ಬರೀ ಪ್ರತುಗೋಸ್ ಪ್ರತಾಪ್ಗೋಸ್ಕರ ಏನೋ ಆ ಶೋ ಇರೋದ ಹಂಗೆ ಹಿಂಗೆ ಅಂತ. ಎಲ್ಲರ ಕಾಂಟ್ರಿಬ್ಯೂಷನು ಇದೆ ಗೈಸ್. ಆ್ಯಕ್ಚುಲಿ ತುಕಾಲಿ ಸಂತೋಷ್ ಅವರಿದ್ದಾರೆ, eshani ಅವರಿದ್ದಾರೆ, ಆಮೇಲೆ ಡ್ರೋನ್ ಪ್ರತಾಪ್ ಅವರಿದ್ದಾರೆ, ತುಂಬ ಕಾಮಿಡಿಯನ್ಸ್ಗಳು ಇದ್ದಾರೆ. ಹಳಬ ಸೀಸನ್ ಟೂ ಅಲ್ಲಿ ಇದ್ದಿದ್ದ ಕಾಮಿಡಿಯನ್ಸ್ಗಳು ಸೀಸನ್ ತ್ರೀಲಿ ಕಂಟಿನ್ಯೂ ಮಾಡಿದ್ದಾರೆ. ಆ್ಯಂಡ್ ಆ್ಯಡ್ ಆನ್ ಆಗಿ ಹೊಸ ಹೊಸದಾಗಿ ತುಂಬ ಜನ ಕಾಮಿಡಿಯನ್ಸ್ನ ಆ್ಯಡ್ ಮಾಡಿದ್ದಾರೆ. ಸೊ ಇದೊಂದು ಖುಷಿ ವಿಚಾರ.
ಆ್ಯಂಡ್ ಬಟ್ ಪ್ರತು ಫ್ಯಾನ್ಸೇ ಒಂಥರ ಡಿಫ್ರೆಂಟ್ ಲೆವೆಲ್ಲು.
ಎಸ್,
ಸೊ ತುಂಬ ಜನ ನಾನು ಕಮೆಂಟ್ ಸೆಕ್ಷನಲ್ಲಿ ಕೂಡ ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ನೋಡ್ತಾ ಇದ್ದೆ. ಸೊ ತುಂಬ ಜನ ಕಾಮಿಡಿ ಕಿಲಾಡಿಗಳು ನೋಡ್ತಿದ್ರಂತೆ ಗುರು. ಕಾಮಿಡಿ ಕಿಲಾಡಿಗಳು ಆ ಸೀಸನ್ ಬೇರೆದೆಲ್ಲ ನೋಡ್ತಿದ್ವಿ, ಬಟ್ ಗಿಚ್ಚಿ ಗಿಲಿಗಿಲಿ ನಾನು ನೋಡ್ತಿರಲಿಲ್ಲ. ಬಟ್ ನಾನು ನೋಡ್ತಾ ಇರೋದು ಬರೀ ಪ್ರತುಗೋಸ್ಕರ ಮಾತ್ರ ನೋಡ್ತಾ ಇದ್ದೀನಿ ಅಂತ ಒಂದು ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿದ್ರು. ನನಗೆ ಫುಲ್ ಖುಷಿ ಆಯಿತು, ಏನಪ್ಪ ಇದು ಸೊ ಅದು ಆ್ಯಕ್ಚುಲಿ ಟಿ ಆರ್ ಪಿ ಓಡ್ತಿರೋದು ಮೇ ಬಿ ಪ್ರತುಯಿಂದಾನೆ.
Yes.
So ಅದಂತೂ ಫಿಕ್ಸ್. ಈ ಸೀಸನ್ನ ಹೈಲೈಟ್ ಏನೋ ಯಾರಪ್ಪ ಅಂತಂದರೆ ಇಬ್ಬರಿದ್ದಾರೆ, ಒಂದು ಪ್ರತು, ಇನ್ನೊಂದು ಬಂದ್ಬಿಟ್ಟು ನಮ್ಮ ತುಕಾಲಿ ಸಂತೋಷ್ ಅವ್ರದ್ದು.
And one more thing, ಇನ್ನೊಂದು ಏನಂತಂದರೆ ನಮ್ಮ ತುಕಾಲಿ ಸಂತೋಷ್ ಅವರು ಲಾಸ್ಟ್ ವೀಕಲ್ಲಿ ನಮ್ಮ ನೆಚ್ಚಿನ ವರ್ತೂರ್ ಸಂತೋಷ್ ಅವ್ರ ಮನೆ ಒಂದು ಫಂಕ್ಷನ್ಗೆ ಹೋಗಿದ್ರು. ಅಲ್ಲಿ ಹೇಳಿದ್ದೇನಂತಂದರೆ, ನಾನು ವರ್ತೂರ್ ಸಂತೋಷ್ ಅವ್ರನ್ನ ಗಿಚ್ಚಿ ಗಿಲಿಗಿಲಿ ಸೀಸನ್ ತ್ರೀಗೆ ಕರ್ಕೊಂಡು ಬಂದೇ ಬರ್ತೀನಿ, ಒಂದು ಗೆಸ್ಟ್ ಅಪಿಯರೆನ್ಸಲ್ಲಾದರೂ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು.
ಎಸ್.
ಅವ್ರಿಗೆ ಮಾತು ಕೊಟ್ಟಂಗೆ ನಿಜ ನನ್ನ ಪ್ರಕಾರ ನಮಗೆಲ್ಲ ಒಂದು ಸಿಕ್ಸ್ತ್ ಸೆನ್ಸ್ ಓಡ್ತಾ ಇದೆ, ಕರ್ಕೊಂಡು ಬಂದೇ ಬರ್ತಾರೆ. ಹಳ್ಳಿಕಾರ ಆ ಶೋಗೆ ಬಂತು ಅಂತಂದರೆ ಆ ಶೋಗೆ ಇನ್ನು ಮೆರುಗು ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಅವ್ರ ಫ್ರೆಂಡ್ಶಿಪ್ ನೋಡಿ ತುಂಬ ಖುಷಿ ಆಯಿತು ಗುರು. ಅದು ಮನೆ ಒಳಗಡೆನೇ ಸೀಮಿತ ಆಗಿಲ್ಲ, ಮನೆ ಹೊರಗಡೆನೂ ಕೂಡ ಸೀಮಿತ ಆಗಿದೆ. ಆ್ಯಂಡ್ ಅವರು ಒಂದು ರೀಸೆಂಟಾಗಿ ಒಂದು ಫಂಕ್ಷನ್ ಕೂಡ ಹೋಗ್ತಾರೆ, ಅವ್ರ ತಂಗಿದೇನೋ ಫಂಕ್ಷನ್ ನಡೆಯುತ್ತೆ ಫ್ಯಾಮಿಲಿ ಫಂಕ್ಷನಲ್ಲಿ. ಸೊ ಆ್ಯಂಡ್ ಅಲ್ಲಿ ಅವರು ಒಂದು ಡಾಲರ್ ಕೂಡ ಕೊಡ್ತಾರೆ ಸಂತು ಪಂತು ಅಂತ.
ಎಸ್
ಆ್ಯಂಡ್ ಅದನ್ನಂತೂ ನೋಡಿ ಫುಲ್ ಖುಷಿ ಆಯಿತು ಗುರು ನಮಗಂತೂ.
ಎಸ್ ಆ ಫ್ರೆಂಡ್ಶಿಪ್ ಬಗ್ಗೆ ಅದೊಂದು ಒಳ್ಳೆ ಮಾಹಿತಿ ಕೊಟ್ಟರು ಅವರು.
Back to Gicchi Gili season three. So ಏನಪ್ಪ ಅಂತಂದರೆ ಒಂದು ಪ್ರೋಮೋ ರಿಲೀಸ್ ಮಾಡಿದ್ರು, ನೀವು ನೋಡಿರ್ತೀರ ಅದನ್ನು. ಪ್ರೋಮೋದಲ್ಲಿ ಏನಪ್ಪ ಅಂತಂದರೆ ಯಾವ ಸ್ಕಿಟ್ಟು ಅಂತ ಕೂಡ ಅದನ್ನು ಏನು ಇಂಟ್ರಡಕ್ಷನ್ ಕೂಡ ಮಾಡಿಲ್ಲ.
eshani ಅಂತೂ ಸಖತ್ತು ಕಷ್ಟಪಡ್ತಾ ಇದ್ದಾರೆ, ಒಂದು ಡೇ ಒಂದು ಒಂದು ಸ್ಕ್ರೀನ್ ತೊಗೊಳಕ್ಕಂತೂ ಫುಲ್ಲು ಒದ್ದಾಡ್ತಾ ಇದ್ದಾರೆ ಅವರು.
ನಮ್ಮ ಚಂದ್ರಪ್ರಭಾ ಅಂಕಲ್ಗಂತೂ ಇಂಗ್ಲೀಷ್ ಗೊತ್ತಿಲ್ಲ, ನಮ್ಮ eshani ಗೆ ಅರ್ಧಂಬರ್ಧ ಕನ್ನಡ, ಎಲ್ಲ ದುಬೈಯಲ್ಲಿ ಓದ್ ಬಂದಿರೋರು ಅವರು.
ಎಸ್,
ಅವ್ರಿಗೂ ಇವ್ರಿಗೂ ಒಳ್ಳೆ ಕಾಂಬಿನೇಷನ್ ಗುರು. ಬಾಬಾ ಬಾಬಾ ಬಾ ನಾನು ಇಂಟ
ನನಗಂತೂ ನಕ್ಕಿ ನಕ್ಕಿ ಸಾಕಾಯ್ತು ಆ ಪ್ರೊಮೋ ನೋಡಿ.
ಸೊ ಅವರು ಕಸ ಹೊಡಿಯೋದು ಅಂದ್ರೆ ಕಸ ಹೊಡಿಯೋದು ಕಸ ಹೊಡಿಯೋದು ಅಂತ ಹೇಳ್ತವ್ರೆ ಇವರು. ವಾಟ್ ಕಸ ಹೊಡಿಯೋದು ಅಂದ್ರೆ ಏನು ಅಂತ ಇವ್ರು ಕೇಳೋದೇನಿದೆ, ಅದಂತೂ ಫನಿ ಆಗಿತ್ತು. ಆ್ಯಸ್ ಯೂಶುವಲ್ ನಮ್ಮ ಯಾರು ಸಂಜನಾ ಅವ್ರ ಮೇಲೆ ನಮ್ಮ ಬಾಯ್ಸ್ಗಳು ದಂಡು ಫುಲ್ ದಾಳಿ ಮಾಡ್ತಾ ಇದೆ, ನೋಡ್ತಾ ಇದ್ದೀರ ಅದನ್ನು ಕೂಡ ಪ್ರೊಮೋದಲ್ಲಿ ನೋಡ್ಬೋದು ನೀವು. ಇನ್ನೂ ಸ್ಕಿಟ್ಟೇ ರೆಡಿ ಮಾಡಿಲ್ಲ ಗುರು. ಆಮೇಲೆ ನಮ್ಮ ಹುಲಿರಾಯ ಇದಾರಲ್ಲ, ಅವ್ರ ಪಾಪ ನಮ್ಮ ಮಜಾ ಟಾಕೀಸಿನ ಗಿಟಾರಿಸ್ಟ್, ಅವ್ರು ಯಾರು ಅಂತ ಗೊತ್ತಿರುತ್ತೆ, ಖರ್ಜೂರ ಅಂತ ಕರೀತಾರಂತ ಅವ್ರನ್ನ. ಅವ್ರು ಬಂದೇ ಇಲ್ವಂತೆ ಗುರು ಇನ್ನೂ ಏನೋ ಆ್ಯಕ್ಟ್ ಮಾಡೋದಕ್ಕೆ
ಶನಿವಾರ ಭಾನುವಾರ ಎಪಿಸೋಡ್ ಆಗುತ್ತೆ ಏನು ಅನ್ನೋದೇ ಒಂದು ಡೌಟಲ್ಲಿ ಇದ್ದಾರೆ ಈಗ ಗೀಜ ಆ ಶೋ ಅವರು ಹೇಳ್ತಾ ಇದ್ರು.
ಡೌಟ್ ಆಗ್ಬಿಟ್ಟೈತೆ ಇವಾಗ. ಸೊ ಒಟ್ನಲ್ಲಿ ಮಾಡಿರ್ತಾರೆ ಪಾಪ, ಅಷ್ಟು ಕಷ್ಟಪಟ್ಟು ಮಾಡೇ ಮಾಡ್ತಾರೆ ಯಾರಾದ್ರೂ ಅಷ್ಟೇ. ಬಟ್ ಏನಪ್ಪ ಅಂತಂದರೆ ಒಂದು ಸಣ್ಣ ಇದರಲ್ಲಿ ನಮ್ದು ಇನ್ನೂ ಪ್ರತುದು ಏನು ಅಂತ ಬಿಟ್ಕೊಟ್ಟೇ ಇಲ್ಲ ಗುರು. ಮೇ ಬಿ ಏನೋ ಬಿಗ್ ಸಖತ್ತಾಗೆ ಬರ್ತಾ ಇರ್ಬೋದು, ಮೇ ಬಿ ಮಾಡ್ತಿರ್ಬೋದು ಅಂತ ಅನ್ಕೊಂತೀವಿ.
ಎಸ್
ನಮ್ಮ ಪ್ರತುದಂತೂ ಇನ್ನೂ ಏನು ಬಂದೇ ಇಲ್ಲ. ಸೊ ನಿಮ್ಗೆ ಏನು ಅನ್ಸುತ್ತೆ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾವ ಆ್ಯಕ್ಟ್ ಮಾಡ್ಬೋದು ನಮ್ಮ ಪ್ರತು ಅವರು, ಡ್ಯಾನ್ಸ್ ಮಾಡ್ತಾರಾ ಇಲ್ಲ ಅಂತಂದರೆ ಸಖತ್ತಾಗಿ ಆ್ಯಕ್ಟ್ ಮಾಡ್ತಾರಾ ಅಂತ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಸೊ ಟೋಟಲಿ ನಮಗೆ ಈ ಗಿಚ್ಚಿ ಗಿಲಿ ಗಿಲಿಯಿಂದ ಒಂದಂತೂ ಫಿಕ್ಸ್ ಗುರು, ಒಂದು ಎಂಟರ್ಟೈನ್ಮೆಂಟು. ಆ್ಯಂಡ್ ನಮ್ಮಮ್ಮ ಸೂಪರ್ ಸ್ಟಾರಲ್ಲಿ ನಿನ್ನೆ ಯಾವುದೋ ಹೊಸಬ್ಬ ಹುಡುಗ ಆ್ಯಡ್ ಆಗ್ತಾ ಇದ್ದಾರೆ. ಸೊ ಅವ್ರನ್ನೂ ಕೂಡ ಇಂಟ್ರಡಕ್ಷನ್ ಕೂಡ ಮಾಡಿದ್ರು ನಮ್ಮ ಸುಜನ್ ಲೋಕೇಶ್ ಅವರು. ಲೈ ಡಿಟೆಕ್ಟರ್ ಅಂತ ಇರುತ್ತಲ್ಲ, ನೀವು ಫಾರಿನಲ್ಲೆಲ್ಲ ಶೋಗಳು ನೋಡ್ತಾ ಇದ್ರೆ ಅದು ಬರುತ್ತೆ. ಸೊ ಅದನ್ನು ಇಟ್ಕೊಂಡು ಏನೋ ಒಂದು ಫನ್ನಿಯಾಗಿ ಮೂಮೆಂಟ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಅದು ಕೂಡ ಚೆನ್ನಾಗಿತ್ತು. ಸೊ ಅದ್ರ ಕೂಡ ನೋಡಬೇಕು ಏನಾಗುತ್ತೆ ಎತ್ತಕತೆ ಅಂತ. ಬಟ್ ನಾನಂತೂ ಈಗಲೇ ವೆಯ್ಟ್ ಮಾಡ್ತಾ ಇದ್ದೀನಿ ಈ ವೀಕಲ್ಲಿ ನಮ್ಮ ಪ್ರತು ಹೆಂಗೆ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ.
ಎಸ್
ಸೊ because ನಾವು ಅವ್ರದ್ದು ಡ್ಯಾನ್ಸ್ ಸ್ಕಿಲ್ ಅಂತ ನೋಡ್ಬಿಟ್ಟಿದ್ದೀವಿ ಗುರು.
ಈ ವಾರ ಬರೋದವ್ರು ಡೌಟ್ ಅನ್ನಿಸ್ತಾ ಇದೆ, ಯಾಕಂತಂದರೆ ಅವರು ಲಾಸ್ಟ್ ಶೋ ಮುಗಿಸ್ಕೊಂಡು ಊರಿಗೆ ಹೋಗ್ಬಿಟ್ಟು ಸೆಟ್ಲ್ ಆಗಿಬಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿದ್ರೆ ಪ್ರೋಮೋದಲ್ಲೂ ಅವ್ರ ಬಗ್ಗೆ ಏನೂ ವಿಡಿಯೋ ಮಾಹಿತಿ ಸಿಕ್ಕಲಿಲ್ಲ. ನನಗೆ ಯಾಕೋ ಡೌಟ್ ಹೊಡಿತಾ ಇದೆ, ಮಾ ಆ್ಯಕ್ಟ್ ಮಾಡ್ತಾರ ಮಾಡಲ್ವಾ ಅನ್ನೋದೊಂದು ಡೌಟ್ ಇದೆ ನನಗೆ.
ಮೇ ಬಿ ಅವರು ಇಲ್ಲ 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 ಇಲ್ಲ
ಈ ಈ ವಾರ ಈ ವಾರ ಎಸ್ಪೆಷಲಿ ಈ ವಾರ ಮಾತ್ರ ಡೌಟ್ ಇದೆ ನಮಗೆ.
ಮೇ ಬಿ ಏನಾಗಿರುತ್ತೆ ಅಂತಂದರೆ ಶೂಟಿಂಗ್ ಕಂಪ್ಲೀಟ್ ಮಾಡ್ಕೊಂಡು ಊರಿಗೆ ಹೋಗಿ ಸೆಟ್ಲ್ ಆಗಿರ್ಬೋದೇನೋ ಸ್ನೇಹಿತರೆ.
S,
But let see. But ನಮ್ಮ ಪ್ರತು ಇಲ್ಲ ಅಂತಂದರೆ ನೋಡೋಕ್ಕಂತೂ ಆಗಲ್ಲ ಗುರು. ನಾವು ಪ್ರತಾಪ್ಗೋಸ್ಕರನೇ ವೆಯ್ಟ್ ಮಾಡ್ತಾ ಇರೋದು.
ಹೌದು.
ಅವ್ರು ಬರ್ತಾರೆ, ಏನೋ ಒಂದು ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತ.
ಯಾರೆಲ್ಲ gicchi gili gili season three ಪ್ರತಾಪ್ಗೋಸ್ಕರನೇ ನೋಡ್ತೀವಿ ಅನ್ನೋರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಏನೆಂತ ಎತ್ತ ಅಂತ ಕಮೆಂಟ್ ಮಾಡಿ ನೋಡೋಣ.
ನಾವು ಕೇಳ್ತೀಯ, ಫುಲ್ ಪ್ರತು ಫ್ಯಾನ್ಸ್ಗಳೇ ಫುಲ್ಲು ಜಿಗಿ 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 ಅಂತ ಬರ್ತಾರೆ ಇವಾಗ ನೋಡ್ಕೊ.
ಎಸ್, ಆ್ಯಂಡ್ ನಾವೊಂದು ಬಿರುದು ಕೂಡ ಕೊಟ್ಟಿದ್ದೀವಿ, smiling star ಪ್ರತು ಅಂತ.
ಆ್ಯಂಡ್ so smiling star ಅಂತ. ಸೊ ನೋಡೋಣ, ಅವ್ರಿಗೂ ಒಂದು ಫಿಲಮ್ ಚಾನ್ಸ್ ಕೂಡ ಸಿಗಲಿ ಅಂತ ನಾವು ಕೇಳ್ಕೊತೀವಿ ದೇವರಲ್ಲಿ.
ಇಲ್ಲ ಪಕ್ಕ ಈಗ ನಾವು ಮೊನ್ನೆ ವಿಡಿಯೋ ಮಾಡಿದ್ವಿ, ಯಾರೆಲ್ಲ ನೋಡಿಲ್ಲ ವಿಡಿಯೋ ನೋಡ್ಕೊಂಬನ್ನಿ. ಪಕ್ಕ ಚಾನ್ಸಸ್ ತುಂಬಾ ಇದ್ದಾವೆ, ಬಸ್ಗಳು ತುಂಬ ಓಡಾಡ್ತಾ ಇದ್ದಾವೆ. ಸೊ ಅವ್ರನ್ನ ಮೀಟ್ ಮಾಡ್ತಾ ಇದ್ದಾರಂತೆ, ಲೈಕ್ ಗಾಂಧಿನಗರದವ್ರು ತುಂಬ ಮೀಟ್ ಮಾಡ್ತಾ ಇದ್ದಾರಂತೆ ಅವ್ರನ್ನ. ಏನೋ ಡಿಸ್ಕಷನ್ ಬಗ್ಗೆ ನಡೀತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ನನ್ನ ಪ್ರಕಾರ ಬಂದೇ ಬರ್ತಾರೆ, ಮೂವಿ ಮಾಡೇ ಮಾಡ್ತಾರೆ, ನಮ್ಮ ನಮ್ಮನ್ನೆಲ್ಲನೂ ರಂಜಿಸ್ತಾರೆ. ಆ್ಯಂಡ್ ಈ ವಿಡಿಯೋ ನಿಮಗೆ ನೋಡಬೇಕು ಅಂತಂದರೆ ಲೈಕ್ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡ್ಕೊಂಬನ್ನಿ.
ಸ್ನೇಹಿತರೆ, ಈ ವೀಕಲ್ಲಿ ಪ್ರೋಮೋ ಎರಡರ ಬಗ್ಗೆನೇ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದೀವಿ.
ಎಸ್,
ಸೊ ಬಟ್ ಏನಪ್ಪ ಅಂತಂದರೆ ನಮ್ಮ ಪ್ರತು ಒಬ್ಬರು ಮಿಸ್ಸಿಂಗು, ಬಟ್ ಮಿಕ್ದವರೆಲ್ಲ ಬರ್ತಾ ಇದ್ದಾರೆ. ಆ್ಯಸ್ ಯೂಶುವಲ್ ಫನ್ನಿ ನಿಮಗೆ ಒಂದು ಇನ್ಸಿಡೆಂಟು ಹೇಳಲೇಬೇಕು. ಒಂದಂತೂ ಇನ್ಸಿಡೆಂಟ್ ನನಗೆ ಮೇ ಬಿ ಫನ್ನಾಗಿ ಅನ್ಸೋದು eshani ಜೊತೆ ಮತ್ತು ನಮ್ಮ ಚಂದ್ರಪ್ಪ ಚಂದ್ರಪ್ರಭು ಅಂಕಲ್ ಅವರಂತೂ ಹ್ಞೂ ಮುಗೀತು.
ನಮ್ಮ thukali santhosh ಅವ್ರು ಏನು ಮಾ ಏನು ಮಾಡ್ತಾರೆ ಈ ಸರಿ, ಏನು ಸ್ಕಿಟ್ ಇರುತ್ತೆ ಅವ್ರದ್ದು ಅನ್ನೋದು ನೋಡಬೇಕು ಆ್ಯಕ್ಚುಲಿ.
ಅವರಿದ್ದರು ಆ್ಯಕ್ಚುಲಿ ನಿಂತ್ಕೊಂಡಿದ್ರು ಆ್ಯಕ್ಚುಲಿ, ಬಟ್ ಅವ್ರದ್ದು ಪ್ರೋಮೋ ಏನು ಅಂತ ಇನ್ನೂ ತೋರಿಸಿಲ್ಲ. ಬಟ್ ನಮಗೆ ಅನ್ಸಿರೋ ಪ್ರಕಾರ ನಮ್ಮ thukali santhosh ಅವ್ರಿಗೆ ಒಳ್ಳೆ ಕಂಟೆಸ್ಟೆಂಟ್ ಸಿಕ್ಕಿದ್ದಾರೆ, ಖುಷಿ ಅವರು ಅಂತ.
ಎಸ್
ಫೇಮಸ್ ಸೀರಿಯಲ್ ಆರ್ಟಿಸ್ಟ್ ಮಗಳು ಕೂಡ ಹೌದು. ಆ್ಯಂಡ್ ಟ್ಯಾಲೆಂಟೆಡ್ಗೆ ಏನು ಕಮ್ಮಿ ಇಲ್ಲ ಅವರು. ಸೊ ಇನ್ ಇನ್ಸ್ಟಾಗ್ರಾಮಿಂದ ಅರಳಿದ ಪ್ರತಿಭೆ ಅವರು.
ಎಸ್
ಸೊ ಅವರು ಕೂಡ ಒಂದು ಗಿಚ್ಚಿಗಿಲಿಗಿಲಿ ಬಂದಿದ್ದಾರೆ. ಸೊ ಗೈಸ್, ಇನ್ನೊಬ್ರು ಯಾರು ಅಂತ ಗೊತ್ತೇ ಇದೆ ನಿಮಗೆ, ಟ್ಯಾಲೆಂಟೆಡ್ ಕಲಾವಿದ ಅಂತ. ಸೊ ಇನ್ಸ್ಟಾಗ್ರಾಮಿಂದ ಪರಿಚಯ ಆಗಿರ್ತಾರೆ. ಸೊ ಅವರ ಒಬ್ಬರು ಅಣ್ಣನ ಮಗನೂ ಏನೋ ಅನ್ಕೊತೀನಿ, ಅವ್ರನ್ನೇ ಇಟ್ಕೊಂಡು ಒಂದು ಒಳ್ಳೆ ಫನ್ನಿಯಾಗಿ ವೀಡಿಯೋಗಳೆಲ್ಲ ಮಾಡ್ತಿದ್ದಾರೆ.
ಎಸ್ ಚೆನ್ನಾಗಿ ಮಾಡ್ತಾಯಿದ್ರು ಅವರು ಕೂಡ.
ಅವ್ರು ಸೂಪರ್ ಗುರು ಆ್ಯಕ್ಚುಲಿ. ಆ ಹುಡುಗನ ಹಿಡ್ಕೊಂಡು ಒಂದು ಟ ತೆಗಿತಾರೆ ಗೊತ್ತಾ, ಅದು ಸಖತ್.
ಜಸ್ವಿಕ್ ಅನ್ಸುತ್ತೆ ಅಲ್ಲ?
ಜಸ್ವಿಕ್, ಹಾಂ ಜಸ್ವಿಕ್ ಯಶ್ವಿಕು ಇರಬೇಕು.
ಎಸ್ ಎಸ್,
ಸೊ ನಾನಂತೂ ಅದನ್ನು ರೆಗ್ಯುಲರಾಗಿ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ ವೀಡಿಯೋಸ್ಗಳನ್ನೆಲ್ಲ ಅವ್ರದ್ದು ಕೂಡ. ಸೊ ಅವರು ಕೂಡ ಒಂದು ಪ್ಲ್ಯಾಟ್ಫಾರ್ಮ್ಗೆ ಲೈಕ್
ಅವರು ಸೀಸನ್ ಟೂ ಸೀಸನ್ ಒನ್ನಿಂದನೂ ಬಂದಿದ್ದಾರೆ ಅವರು.
ಸೀಸನ್ ಒನ್ನಿಂದನೂ ಬಂದಿದ್ದಾರೆ ಹೌದು.
ಎಸ್,
ಆ್ಯಂಡ್ ಅವ್ರಿಗೂ ಕೂಡ ಜನ ಮೆಚ್ಚಿದ ಕಾಮಿಡಿನ ಅಂತಲೂ ಕೂಡ ಅವಾರ್ಡ್ ಕೂಡ ಸಿಕ್ಕಿದೆ colors ಕನ್ನಡದವರು.
ಅವ್ರು ಇವಾಗ ಮೆಂಟರ್ ಆಗಿದ್ದಾರೆ. ಎಸ್
ಹೌದು, ಇವಾಗ ಫಸ್ಟ್ ಟೈಮ್ ಅವ್ರಿಗೆ ಪ್ರಮೋಷನ್ ಆಗಿ ಮೆಂಟರ್ ಕೂಡ ಆದರು. ಸೊ ಅದು ಕೂಡ ಇನ್ಸಿಡೆಂಟ್ ನೋಡಿರ್ತೀರಾ. ಆ್ಯಂಡ್ ನಮಗೂ ತುಂಬ ಖುಷಿ ಆಯಿತು, ಯಾರೋ ಇನ್ಸ್ಟಾಗ್ರಾಮಿಂದನೂ ಕೂಡ ಒಂದು ಟಿ ವಿ ಪ್ಲಾಟ್ಫಾರ್ಮ್ಗೆ ಬಂದು ಪರ್ಫಾರ್ಮ್ ಮಾಡೋದು ಅಂತ ಸುಲಭ ಅಲ್ಲ.
ಎಸ್,
ಆ್ಯಂಡ್ ಮೋರ್ ಓವರ್ ಅವ್ರದ್ದು ಒಂದು ಇನ್ಸಿಡೆಂಟ್ ಕೂಡ ಹೇಳ್ತಾ ಇರ್ತಾರೆ, ತುಂಬ ರಿಚ್ ಇದ್ದಾರೆ, ಬಟ್ ಸ್ಟಿಲ್ ಅವ್ರ ಅಪ್ಪ ಅಮ್ಮನಿಗೆ ಇಷ್ಟ ಇರಲಿಲ್ಲ, because ಅವ್ರಿಗೆ ಕಾಮಿಡಿ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ. ಬಟ್ ಅವ್ರ ಅಪ್ಪ ಅಮ್ಮನೂ ಕೂಡ ಇವಾಗ ಅವ್ರ ಆ್ಯಕ್ಟಿಂಗ್ನ ಮೆಚ್ಕೊಂಡು ಅವ್ರನ್ನ ಮತ್ತೆ ಬಿಟ್ಟಿದ್ದಾರೆ ಫ್ರೀಡಮ್ ಆಗಿ ಅವ್ರ ಆ್ಯಕ್ಟಿಂಗ್ ಆಗಬೇಕು ಅಂತ.
ಆ್ಯಂಡ್ ಇವಾಗ ಶ್ರೀ ಗೌರಿ ಅನ್ನೋ ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಇವಾಗ ಅವರು.
ಎಸ್, ಆ್ಯಂಡ್ ರೀಸೆಂಟಾಗಿ ಕೂಡ ಒಂದು ವ್ಲಾಗ್ ಮಾಡಿ ಬಿಟ್ಟಿದ್ದಾರೆ ಅನ್ಕೊಂತೀನಿ, ನೀವು ನೋಡಿರ್ತೀರ ಯೂಟ್ಯೂಬಲ್ಲಿ. ಸೊ ಅವರು ಕೂಡ ಒಂದು ಶ್ರೀಗೌರಿ ಅನ್ನೋ ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಕೂಡ ಮಾಡ್ತಾ ಇದ್ದಾರೆ.
ಎಸ್,
ಅದು ತುಂಬ ಖುಷಿ ವಿಚಾರ.
ಆ್ಯಂಡ್ ನಾವು ಇವಾಗ ಬಟ್ ಈಗಲೇ ವೆಯ್ಟ್ ಮಾಡ್ತಿರೋದು ನಮ್ಮ ಪ್ರತುಗೋಸ್ಕರ ಗುರು. ಬಟ್ ನಮ್ಮ ಪ್ರತು ಯಾವಾಗ ಬಂದು ಏನು ಆ್ಯಕ್ಟ್ ಮಾಡ್ತಾರೆ ಅಂತ ನಾವಂತೂ ಕಾಯ್ತಾ ಇದ್ದೀವಿ. ಸೊ ನೀವು ಕೂಡ ಕಾಯಲೇಬೇಕು ಈ ಶನಿವಾರದವರೆಗೂ. ಸೊ ಅಟ್ ನೈನ್ ಓ ಕ್ಲಾಕ್ಗೆ ಅದು ಟೆಲಿಕಾಸ್ಟ್ ಆಗೋದು.
ಎಸ್,
ಮೇ ಬಿ ಇನ್ನೊಂದು ಪ್ರೋಮೋ ಪ್ರತು ಬಗ್ಗೆ ಬಿಟ್ಟರು ಬಿಡ್ಬೋದು, because ಪ್ರತು ಇಲ್ಲ ಅಂತಂದರೆ ಗಿಚ್ಚಿ ಗಿಲಿಗಿಲಿ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ ಈ ಸೀಸನ್ ಅಂತೂ.
ಹೌದು
ಸೊ ತುಂಬ ಜನ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ, ಅದರಲ್ಲಿ ನಾವು ಕೂಡ ಒಬ್ಬರು.
ಗೈಸ್, ಈ ವೀಕೆಂಡಲ್ಲಿ ಪ್ರತಾಪ್ ಅವರು ಯಾವ ಸ್ಕಿಟ್ ಮಾಡ್ಬೋದು, ಯಾವುದು ಯಾವುದ್ರ ಬಗ್ಗೆ ಮಾಡ್ಬೋದು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೆ ನಿಮ್ಮ ಅನಿಸಿಕೆ ಏನಿದೆ, ಯಾವುದ್ರ ಬಗ್ಗೆ, ಯಾವ ಪಾತ್ರದ ಬಗ್ಗೆ ಮಾಡ್ಬೋದು ಅಂತ. ಸೊ ನೋಡೋಣ ಯಾರು ಹೆಂಗೆ ಹೆಂಗೆ ಕಮೆಂಟ್ ಮಾಡ್ತೀರಾ ಅಂತ ಕಾಯ್ತಾ ಇರ್ತೀವಿ ನಾವು ಕೂಡ.
ಎಸ್, ಸೊ ಗೈಸ್ ಏನಪ್ಪ ಅಂತಂದರೆ ಇದು ಒಂದು ವಾರದ್ದು ಎರಡು ವಾರದ್ದು ಅಲ್ಲ, ಇದು ತುಂಬ ವಾರಗಳಲ್ಲಿ ನಡೆಯುತ್ತೆ, ನಾಲ್ಕು ತಿಂಗಳು ಬರುತ್ತೆ.
ಎಸ್, ಮೂರು ತಿಂಗಳು ನಾಲ್ಕು ತಿಂಗಳು ನಡೆಯುತ್ತೆ.
ಸೊ ಮೇ ಬಿ ನಿಮ್ಗೆ ಏನು ಅನ್ಸ್ಬೋದು, ಯಾವ ಸ್ಕಿಪ್ಟ್ ಮಾಡಿದ್ರೆ ನಮ್ಮ ಪ್ರತಾಪ್ಗೆ ಸಖತ್ತಾಗಿರುತ್ತೆ ಅಂತ ಅನ್ಸುತ್ತೆ, ಅದು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಎಸ್,
ಯಾಕಂದರೆ ನಿಮ್ಮದು ಒಂದು ಯಾರಿಗಾದ್ರೂ ಒಂದು ಐಡಿಯಾ ಇರುತ್ತೆ ನಮ್ಮ ಪ್ರತು ಇದೇ ಥರನೇ ಮಾಡಬೇಕು ಅಂತ, ಹೆಂಗೆ ಕಾಣಿಸ್ಕೊಬೇಕು ಅಂತ.
ಹೌದು, ಹಿಂಗೆ ಕಾಣಿಸ್ಕೋಬೇಕು ಅಂತ ಅನಿಸುತ್ತೆ ನಿಮ್ಮ ಅಭಿಮಾನಿಗಳು. ನಾವು
ಬಟ್ ನನಗೆ ಇನ್ನೂ ಮನಸ್ಸಲ್ಲಿ ಏನು ಗೊತ್ತಾ ಇರೋದು, ಲಾಸ್ಟ್ ವೀಡಿಯೋ ಮಾಡಿದಾಗಿಂದ ನನಗೆ ಒಂಥರ ಕುತೂಹಲ ಕಾಣಿಸ್ತಿದೆ. ನಮ್ಮ ರಾಮಾಚಾರಿ ನಮ್ಮ ರಾಮಾಚಾರಿ ಫಿಲಮ್ ನೋಡೇ ಇರ್ತೀರ ನೀವು, ನಮ್ಮ ರವಿಚಂದ್ರನ್ ಸರ್ ಅವ್ರದ್ದು.
ಎಸ್ ಎಸ್
ಸೊ ಅದೇ ಥರ ಒಂದು ಹಳ್ಳಿ ಕ್ಯಾರೆಕ್ಟ್ರಲ್ಲಿ ಒಂದು ಐನ್ಸ್ ಒಂದು ಫನಿ ಮೂಮೆಂಟ್ ಮಾಡಬೇಕು, ಫನಿ ಸ್ಪೂಫ್ ಥರ ಮಾಡಬೇಕು ಅಂತ ನನಗಂತೂ ತುಂಬ ಆಸೆ ಇದೆ ಗುರು.
ಎಸ್,
ಬಟ್ ನಿಮಗೇನಿದೆ ಅದನ್ನು ಒಂದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರ್ದು ಫನಿ ಆಗಿರುತ್ತೋ ಆ ಆ ಕಮೆಂಟ್ನ ನಾವು ತೊಗೊಂಡು ಅದ್ರ ಬಗ್ಗೆ ಕೂಡ ಮಾತಾಡ್ತೀವಿ ಸ್ನೇಹಿತರೆ.
ಹೌದು,
ಸೊ ಹೋಪ್ that ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀವಿ. ಸೊ.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್.